ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಕನ್ನಡ ಮಾಸಿಕ ಪತ್ರಿಕೆ ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಗ್ರಹೇಶ್ವರ ಮೈಸೂರು ಮೇ ಇಪ್ಪತ್ತು ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಅನ್ವೇಷಣಾ ಸೇವಾ ಟ್ರಸ್ಟ್ ವತಿಯಿಂದ ಅಂಚೆ ಕಚೇರಿಯಿಂದ ಈ ಸಾಲಿನಲ್ಲಿ ಹೊರತಂದಿರುವ ಪ್ರಾತಃ ಸ್ಮರಣೀಯರಾದ ಮಹಾರಾಣಿ ರವರ ಅಂಚೆ ಕಾರ್ಡ್ ಲೋಕಾರ್ಪಣೆ ಸಮಾರಂಭ ಕಾರ್ಯಕ್ರಮ ನಡೆಯಿತು ವಿಶ್ವದಲ್ಲೇ ಮೊದಲ ಬಾರಿಗೆ ಲಸಿಕೆ ಮಾದರಿಯಾದ ಸಿಡುಬು ರೋಗ ನಿವಾರಣೆಯಲ್ಲಿ ಮಹತ್ತರ ಪಾತ್ರ ವಹಿಸಿದ್ದರಿಂದ ಇಂದು ಅನ್ವೇಷಣಾ ಸೇವಾ ಟ್ರಸ್ಟ್ ಮತ್ತು ಅಂಚೆ ಇಲಾಖೆ ಸಹಯೋಗದೊಂದಿಗೆ ಈ ಅಂಚೆ ಕಾರ್ಡ್ ಅನ್ನು ಲೋಕಾರ್ಪಣೆಗೊಳಿಸಲಾಯಿತು ಈ ಸಂದರ್ಭದಲ್ಲಿ ಕುವೆಂಪು ಭಾಷಾ ಭಾರತೀಯ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಪ್ರಧಾನ್ ಗುರುದತ್ ಮೈಸೂರು ಅಂಚೆ ವಿಭಾಗ ಸೀನಿಯರ್ ಸೂಪರ್ಡೆಂಟ್ ಪೋಸ್ಟ್ ಆಫೀಸ್ ಆದ ಡಾಕ್ಟರ್ ಏಂಜಲ್ ರಾಜ್ ಅನ್ವೇಷಣಾ ಸೇವಾ ಟ್ರಸ್ಟ್ ನ ಅಧ್ಯಕ್ಷರಾದ ಡಾ ಎಂಜಿ ಅರಸ್ ಅನ್ವೇಷಣಾ ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಅಮರನಾಥ್ ರಾಜ್ಯ ಅರಸ್ ಉಪಾಧ್ಯಕ್ಷರಾದ ಎಚ್ ಎಂ ಟಿ ಲಿಂಗರಾಜ ಅರಸ್ ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಟುಡೇ ವಿ ಹ್ಯಾವ್ ರಿಲೀಸ್ಡ್ ಪೋಸ್ಟ್ ಕಾರ್ಡ್ ಆಫ್ ದೇವರಾಜ ಸೊ ದ ದೇವರಾಜಿ ಲಾಸ್ಟ್ ವೀಕ್ ವಾಸ್ ಅ ವರ್ಲ್ಡ್ ಇಮ್ಯುನೈಸೇಷನ್ ವೀಕ್ ಸೊ ಹಿಯರ್ ವಿ ಆರ್ ದ ದ ಒನ್ ಆಫ್ ಗ್ರೇಟ್ Uh, Maharani's, who was actually uh, instrumental in popularizing the smallpox vaccine. Here, when we remember the contribution of uh, Amitabh Bachchan and all who have given like great campaigns to eradicate polio, this is a humble uh, effort from the Department of Post and Anuisha Trust to commemorate. What Maharani Devara Jamani did. So, uh, we have released the postcard. It will be available in all the philatelic bureaus uh, across India. So, people will come to know about this and probably appreciate your humble effort. Thank you. Article 62. I gave it to my marketing executive Dr. Suresh. Abra Ahmad He was came forward to sponsor this postcard. So I think history, if you do not remember it, it will be forgotten. popular Probably many kind of, you know, takeover everything. Hmm? So, if it is a queen, she is known as wife of this Raja. If she is a daughter, she is known as princess.

ನಾನು ವಿಶೇಷವಾಗಿ ಅಭಿನಂದನೆ ಆಟ ವಿಶೇಷವಾಗಿ ಮಹಿಳೆಯರ ಪಟ್ಟ ಬಗ್ಗೆ ಒಂದು ಗೃಹ ಗ್ರಂಥ ಹಾಗೂ ಸದ್ಯದಲ್ಲಿ ಈ ಪುಸ್ತಕದಲ್ಲಿ ವಿಶೇಷವಾಗಿ ರಾಜ್ಯ ಆಗ್ತಾ ಇದ್ದ ನಾಡನಾಡ ಮಹಾಪ್ರಭುಗಳಿಗೆ ಚೇತನ ಸ್ವರೂಪದಲ್ಲಿದ್ದ ಮಹಿಳೆಯರು ರಾಜ್ಯಗಳು ವಿಶ್ವವಿದ್ಯಾಲಯ ಪುರಸ್ಕೃತ ವಿವಿಧ ಕ್ಷೇತ್ರದಲ್ಲಿ ಸೇವೆ ಬಗ್ಗೆ ಹಾಗೂ ತಮ್ಮೆಲ್ಲರೂ ಕಾರ್ಯ ಮಾಡುವ ರಾಜ್ಯದಲ್ಲಿ ಮನೆ ಮಾತು ಅದಕ್ಕೆ ಅವಕಾಶ ವಂಚಿತರಾದವರ ಅನ್ವೇಷಣೆ ಸಮಾಜಕ್ಕೆ ಜಾಸ್ತಿ ಮೂಡಿಸುವಂತಹ ಕಾರ್ಯಕ್ರಮ ಆ ಕಾರ್ಯಕ್ರಮದಲ್ಲಿ ಇದು ಒಂದು ಸಹಾಯ ಈ ಕಾರ್ಯಕ್ರಮಕ್ಕೆ ಇಷ್ಟು ಉದ್ದೇಶ ತಮ್ಮೆಲ್ಲರಿಗೆ ಅಧ್ಯಕ್ಷ ವಂದನೆಗಳಿಗೆ ನನ್ನ ಎಲ್ಲ ಮುಗಿಸುವುದರ ಮುಂದೆ ಎಲ್ಲರ ಪರವಾಗಿ ತಮಗೆ ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀ ಗರಿ ನಿಮ್ಮ ಮನದಾಳದ ಗರಿ ಶ್ರೀ ಗರಿ ನಿಮ್ಮ ಭಾವನೆಗಳ ಗರಿ ಶ್ರೀ ಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರಿದು ಗರಿ ಧನಮನಧನಗಳ ಗರಿದು ಗರಿ ವಿಶ್ವದ ದೇಶದ ನಾಡಿನ ಗರಿದು ಶ್ರೀ ಗರಿ ಶ್ರೀ ಗರಿ ನಿಮ್ಮ ಮನದಾಳದ ಗರಿ